ಪತ್ತೇದಾರಿ ಅಂತ ಬಂದಾಗ ಓದುಗರಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಯಾಕೆಂದರೆ ನಾವು ನಮ್ಮ ಅವರೆಲ್ಲ ಓದ್ಬೇಕಾರೆ ಹೈಸ್ ಪಿ ಯು ಹೈಸ್ಕೂಲಲ್ಲೆಲ್ಲ ಟೆಂತ್ ಎಕ್ಸಾಮಲ್ಲೆಲ್ಲ ದಿಂಬಡಿ ಪತ್ತೇದಾರಿ ಕಾದಂಬರಿ ಇಟ್ಕೊಂಡು ಇರ್ತಿದ್ರಂತೆ, ಬುಕ್ ಅಡಿ ಇಟ್ಕೊಂಡು ಓದೋದು ಇವೆಲ್ಲ ಮಾಡ್ತಿದ್ರಂತೆ. ಕಾಲೇಜ್ ಮುಂದೆ ಒಂದು ಟೇಬಲ್ ಮೇಲೆ ಚಿಕ್ಕ ಚಿಕ್ಕ ಪಾಕೆಟ್ ಬುಕ್ಸ್ ಥರ ಬರೋದು ಪತ್ತೇದಾರಿ ಕಾದಂಬರಿ, ಜೋಬಲ್ಲೆಲ್ಲ ಇಟ್ಕೊಂಡು ಹೋಗೋ ಥರ ಇತ್ತಂತ. ಆಗ ನೈನ್ಟೀನ್ ಏಯ್ಟೀಸ್ ನೈನ್ಟೀನ್ ನೈಂಟೀಸಲ್ಲಿ ಅಷ್ಟು ಟ್ರೆಂಡಲ್ಲಿ ಇತ್ತು ಪತ್ತೇದಾರಿ. ಆಮೇಲೆ ಅದೇನಾಯಿತು ಗೊತ್ತಿಲ್ಲ.
ಸ್ನೇಹಿತರೆ, ಕನ್ನಡದಲ್ಲಿ ಒಂದು ಅತ್ಯಂತ ದೊಡ್ಡ ಪತ್ತೇದಾರಿ ಕಾದಂಬರಿಯ ಪರಂಪರೆ ಇದೆ, ಇತ್ತು. ಆದರೆ ಈಗ ಆ ಒಂದು ಜಾನರ್ ಇದೆಯಲ್ಲ, ಅದನ್ನು ನಾವು ಅಷ್ಟು ಸೀರಿಯಸ್ ಆಗಿ ಯಾರೂ ಪ್ರಯತ್ನನೂ ಮಾಡ್ತಾ ಇಲ್ಲ ಹೊಸಬ್ರು ಅಂತ.
ಹೌದು,
ಆ ನಡುವೆ, ಅಂತಹ ಬರಗಾಲದ ನಡುವೆ ಕೌಶಿಕ್ ಅಂತ ಒಂದು ಕೆಲವೇ ಕೆಲವು ಮಂದಿ ಆ ಪತ್ತೇದಾರಿ ಕಾದಂಬರಿಯ ಜಾನರ್ನಲ್ಲಿ ತಮ್ಮ ಕ್ರಿಯೇಟಿವ್ ವರ್ಕ್ ಮಾಡುತ್ತಾ ಇರೋದು ನಮ್ಮೆಲ್ರಿಗೂ ಒಂದು ಆಶ್ಚರ್ಯ ಮತ್ತು ಒಂದು ಸ್ವಾಗತಾರ್ಹ ವಿಷಯ ಕೂಡ ಆಗಿದೆ. ಸೊ ಕೌಶಿಕ್, ನೀವು ಮೊದಲು ಬರೆದ ಕಾದಂಬರಿ ಪ್ರೀತಿ, ಅದು ಒಂದು Real story.
real story.
Then ನೀವು ಹೇಗೆ ಹೊರಳ್ಕೊಂಡ್ರಿ ಪತ್ತೇದಾರಿ ಕಾದಂಬರಿ ಕಡೆಗೆ? ಹೇಗೆ, ಯಾವ್ದು ನಿಮ್ಮದು ಫಸ್ಟ್ ಪತ್ತೇದಾರಿ ಕಾದಂಬರಿ ಯಾವುದು? ಕಾಲಾಯ ತಸ್ಮೈ ನಮಃ.
ಕಾಲೇ ತಸ್ಮೈ ಇಂತಿನಿ ಇಂತಿನ ಆತ್ಮೀಯ ಬರ್ದ ಬರ್ದಾದ್ಮೇಲೆ ನಾನು ಎಮ್ ಎಸ್ ಎಲ್ಲ ವೀಸಾ ಕ್ಯಾನ್ಸಲ್ ಆಯಿತು, ಸಿನಿಮಾ ಫೀಲ್ಡಿಗೆ ಬಂದೆ.
ಹ್ಮ್
ಅದಕ್ಕೆ ಆ ಒಂದು ಸಿನಿಮಾ ಟೀಮ್ ಜೊತೆ, ನ್ಯೂ ಟೀಮ್ ಜೊತೆ ಫೋರ್ ಮಂತ್ಸ್ ವರ್ಕ್ ಮಾಡಿದೆ ರೈಟಿಂಗ್ ಡಿಪಾರ್ಟ್ಮೆಂಟಲ್ಲಿ. ಬಟ್ ರೈಟಿಂಗ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿದೆ ಅಲ್ಲಿ ತನಕ ಓಕೆ. ಅದಾದಮೇಲೆ ಡೈರೆಕ್ಷನ್ಗೆ ಬರಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ನನಗೆ ಕತೆ ಬರೆಯೋಕ್ಕೆ ಬರುತ್ತೆ. ಇದಾದರೆ ರಿಯಲ್ ಸ್ಟೋರಿ ಓಕೆ, ಯಾರೋ ಹೇಳಿದ ಕತೆನ ನರೇಟ್ ಮಾಡಿದೆ. ಬಟ್ ನಾನು ಸಿನಿಮಾ ನಾನು ಡೈರೆಕ್ಷನ್ ಮಾಡೋಕ್ಕೆ ಅಂತ ಹೊರಟಾಗ ನನಗೆ ಕತೆ ಬರೆಯೋಕ್ಕೆ ಬರುತ್ತಾ, ನನಗೆ ಸೀನ್ಸ್ ಬರೆಯೋಕ್ಕೆ ಬರುತ್ತಾ ಅನ್ನೋ ಒಂದು ಚಾಲೆಂಜ್ಗೋಸ್ಕರ ನಾನು ಥ್ರಿಲ್, ಯಾಕೆ ನಂದು ಥ್ರಿಲ್ಲರ್ ಫೇವ್ರೆಟ್ ಜಾನರ್ ನಂದು. ನನ್ನ ನಾನು ಟೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಬರೆದಿದ್ದು ಕಾಲೇ ತಸ್ಮೈ ನಮಃ. ಅದು ನನ್ನ ಫಸ್ಟ್ ಪತ್ತೇದಾರಿ ಕಾದಂಬರಿ.
ಹ್ಮ್
ಅಂದರೆ ಕಾ ನಾನು ಬರೆದಿದ್ದ ಕಾ ಕಾದಂಬರಿ ಕಾದಂಬರಿಗಳನ್ನ ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಮೇಯ್ನ್ ಇಂಟೆನ್ಷನ್ ಇರೋದು. ಹೋಗಿ ಅಂದರೆ ನಾನು ನಾನು ಈ ಟೂ ತ್ರೀ ಇಯರ್ಸಲ್ಲಿ ಅಬ್ಸರ್ವ್ ಮಾಡಿದ್ದೆ ಅಂದರೆ, ಸಿ ಯಾರೋ ಪ್ರೊಡ್ಯೂಸರ್ ಹತ್ರ ಹೋಗಿ ಹೋಗಿ ಸರ್ ಒಂದು ಕತೆ ಇದೆ ಹೇಳ್ತೀನಿ ಅನ್ನೋದು ಅನ್ನೋದಕ್ಕೂ, ಒಂದು ನಾವೆಲ್ ತೊಗೊಂಡೋಗಿ ಅಪ್ರೋಚ್ ಮಾಡೋದಕ್ಕೂ, ಮತ್ತು ಆ ನಾವೆಲ್ಗೆ ಬಂದಿರೋ ಒಂದಿಷ್ಟು ರಿವ್ಯೂಸ್ನ ತೊಗೊಂಡೋಗಿ ಅಪ್ರೋಚ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಂತ ನಾನು ಅಬ್ಸರ್ವ್ ಮಾಡಿದೆ. ಯಾಕೆಂದರೆ ಅವರು ಮಾತು ನಮ್ಮ ಜೊತೆ ಮಾತಾಡೋ ರೀತಿ, ರೈಟರ್ಸ್ ಅಂದರೆ ಮಾತಾಡೋ ರೀತಿನೇ ಸ್ವಲ್ಪ ಬೇರೆ ಇರುತ್ತೆ. ನಾರ್ಮಲ್ ಯಾರೋ ಅಸಿಸ್ಟೆಂಟ್ ಡೈರೆಕ್ಟರ್ ಕತೆ ಹೇಳೋದಕ್ಕೂ ಒಬ್ಬ ರೈಟರು ನಾವೆಲ್ ತೊಗೊಂಡೋ ಕತೆ ಹೇಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ವೇ ಆಫ್ ಟಾಕಿಂಗ್ ಆಗಲಿ, ಅಪ್ರೋಚಿಂಗ್ ಎಲ್ಲ. ನನ್ನ ನಾನು ಟೆಸ್ಟ್ ಮಾಡ್ಕೊಳಕ್ಕೆ, ನನಗೆ ನನಗೆ ಕತೆ ಬರುತ್ತಾ, ಥ್ರಿಲ್ಲರ್ ನನಗೆ ಸಿನಿಮಾ ಮಾಡೋಕೆ ಹೊರಟ್ರೆ ನನಗೆ ಬರೆಯೋಕ್ಕಾಗುತ್ತಾ ಅನ್ನೋ ಟೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಬರೆದಿದ್ದು ಕಾಲೇ ತಸ್ಮೈ ನಮಃ. ಅದು ನನ್ನ ಫಸ್ಟ್ ಪತ್ತೇದಾರಿ ಕಾದಂಬರಿ. ಅದಕ್ಕೆ ಬಂದಿದ್ದ ರಿವ್ಯೂಸು ಅಲ್ಲಿ ತನಕ ಇದಾದರೆ ರಿಯಲ್ ಸ್ಟೋರಿ ತುಂಬ ಜನ ಬುಕ್ ತಗೊಂಡಿದ್ರು ಓಕೆ. ಬಟ್ ಪತ್ತೇದಾರಿ ಅಂತ ಬಂದಾಗ ಓದುಗರಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಯಾಕೆಂದರೆ ನಾವು ನಮ್ಮ ಅವರೆಲ್ಲ ಓದ್ಬೇಕಾರೆ ಹೈಸ್ ಪಿ ಯು ಹೈಸ್ಕೂಲಲ್ಲೆಲ್ಲ ಟೆಂತ್ ಎಕ್ಸಾಮಲ್ಲೆಲ್ಲ ದಿಂಬಡಿ ಪತ್ತೇದಾರಿ ಕಾದಂಬರಿ ಇಟ್ಕೊಂಡು ಇರ್ತಿದ್ರಂತೆ, ಬುಕ್ ಅಡಿ ಇಟ್ಕೊಂಡು ಓದೋದು ಇವೆಲ್ಲ ಮಾಡ್ತಿದ್ರಂತೆ. ಕಾಲೇಜ್ ಮುಂದೆ ಒಂದು ಟೇಬಲ್ ಮೇಲೆ ಚಿಕ್ಕ ಚಿಕ್ಕ ಪಾಕೆಟ್ ಬುಕ್ಸ್ ಥರ ಬರೋದು, ಪತ್ತೇದಾರಿ ಕಾದಂಬರಿ ಜೋಬಲ್ಲೆಲ್ಲ ಇಟ್ಕೊಂಡು ಹೋಗೋ ಥರ ಇತ್ತಂತ. ಆಗ ನೈನ್ಟೀನ್ ಏಯ್ಟೀಸ್ ನೈನ್ಟೀನ್ ನೈಂಟೀಸಲ್ಲಿ ಅಷ್ಟು ಟ್ರೆಂಡಲ್ಲಿ ಇತ್ತು ಪತ್ತೇದಾರಿ. ಆಮೇಲೆ ಅದೇನಾಯಿತು ಗೊತ್ತಿಲ್ಲ, ನಾನು ಪತ್ತೇದಾರಿ ಅಂತ ಹಾಕಿದಾಗಲೂ ತುಂಬ ಜನ ಅಷ್ಟು ರೆಸ್ಪಾಂಡ್ ಮಾಡಿಲ್ಲ. ಏ ಇದೇನು ನಾರ್ಮಲ್ ಅನ್ನೋ ಥರ, ಗಂಭೀರ ಸಾಹಿತ್ಯ ಅಲ್ಲ ಅನ್ನೋ ಥರ ಏನೋ ಮೈಂಡ್ ಸೆಟ್ಟಲ್ಲಿ ಗೊತ್ತಿಲ್ಲ, ತುಂಬ ಜನ ಇದು ಮಾಡಲಿಲ್ಲ. ಬಟ್ ನನ್ನ ಬುಕ್ ಪರ್ಚೇಸ್ ಮಾಡಿದವರೆಲ್ಲ ಟ್ವೆಂಟಿ ಟು ಟ್ವೆಂಟಿ ಫೈವ್ ಈ ಕಾಲೇಜ್ ಸ್ಟೂಡೆಂಟ್ಸು, ಈಗ ಓದ್ತಿರೋರು ಕಾಲೇಜ್ ಸ್ಟೂಡೆಂಟ್ಸ್
ಅಲ್ಲ, ಕನ್ನಡ ಹೇಳಿದ್ನಲ್ಲ, ಕನ್ನಡದಲ್ಲಿ ಒಂದು ದೊಡ್ಡ ಪತ್ತೇದಾರಿ ಪರಂಪರೆನೇ ಇದೆ.
ಇತ್ತು. ಹೌದು,
ಒಂದು ಕಾಲದಲ್ಲಿ ನರಸಿಂಹಯ್ಯ ಅವರು, B V Anantharam, Sudarshan Desai, T K Anantharam ಇವರೆಲ್ಲ ಕನ್ನಡದ ಅತ್ಯಂತ ಪ್ರಭಾವಿ ಪತ್ತೇದಾರಿ ಕಾದಂಬರಿಕಾರರಾಗಿದ್ದರು ಮತ್ತು ಮೋಸ್ಟ್ ಸೆಲೆಬ್ರೇಟೆಡ್ ರೈಟರ್ಸ್ ಆಗಿದ್ರು.
T K Ram. ಹ್ಞೂ ಪತ್ತೇದಾರಿ ಕಾದಂಬರಿ. ಹೌದು
ಸಿ ಅಲ್ಲಿ ಮತ್ತೆ ನಾವು ಶ್ರೇಷ್ಠತೆಯ ವ್ಯಸನದ ಕಡೆ ಹೋಗೋ ಅಗತ್ಯ ಇಲ್ಲ.
ಹೌದು
ಬಟ್ ಇನ್ನೊಂದು ವಿಷಯ ಪತ್ತೇದಾರಿ ಕಾದಂಬರಿಗಳಿಗೆ ತಗೊಂಡ್ರೆ ಆಗೋದೇನು ಅಂತ, ಈವನ್ ಇಂಗ್ಲೀಷಲ್ಲಿ ಸಹಿತ ಇವತ್ತು ಯಾವ್ದು ಬರ್ತಾ, ಜೇಮ್ಸ್ ಹ್ಯಾಡ್ಲಿ ಚೇಸ್ ಇಂದ ಹಿಡಿದು ಎಲ್ಲ ಬರ್ತಾ ಇದ್ದಾವಲ್ಲ, ಅದ್ರ ಅಡ್ವಾಂಟೇಜ್ ಅಂತೂ ಅದು ಏನಂತ ಹೇಳೋದು, ನಾವು ಯಾವುದೇ ಹೊಸ ಒಬ್ಬ ಓದುಗನಿಗೆ ಸಾಹಿತ್ಯ ಲೋಕದ ಪ್ರವೇಶಿಕೆ ಅಥವಾ ಪ್ರವೇಶ ಆಗೋದೇ ಪತ್ತೇದಾರಿ ಕಾದಂಬರಿಗಳಿಂದ.
ಹಾಂ, ಪತ್ತೇದಾರಿ ಕಾದಂಬರಿಯಿಂದ. ಹೌದು ಹೌದು.
ಈಗ ನನ್ನನ್ನು ಕೇಳಿದ್ರೆ, ಯಾಕಂದ್ರೆ ನಾನು ಈ ಹೆಸರುಗಳು ಹೇಳಿದ್ನಲ್ಲ, ಬಿ ವಿ ಅನಂತರಾಮು, ಸುದರ್ಶನ್ ದೇಸಾಯಿ, ಮತ್ತೆ ಟಿ ಕೆ ಅನಂತರಾಮು, ಮತ್ತೆ ಎನ್ ನರಸಿಂಹಯ್ಯ, ಇವ್ರನ್ನೆಲ್ಲ ನಾನು ಜೊತೆಲಿದ್ದು ನೋಡಿದವನು.
ನರಸಿಂಹಯ್ಯ. ಹ್ಞೂ okay
ಆಮೇಲೆ ಅವರು ಕೂತು ಹೇಗೆ ಕಾದಂಬರಿಗಳನ್ನ ಬರಿತಾ ಇದ್ರು ಅನ್ನೋದನ್ನ ಕಣ್ಣಾರೆ ನೋಡಿದವನು ನಾನು ಒಂದು ಕಾಲದಲ್ಲಿ.
okay nice.
It is somewhere in nineteen eighty five to ninety five years I been in thick and thin with Anantharamu ಮತ್ತು ಸುದರ್ಶನ್ ದೇಸಾಯಿ ಮತ್ತು ಇವ್ರ ಜೊತೆ ಎಲ್ಲ.
Ninety. Okay okay okay
so ಆವಾಗ ತುಂಬ ಸೆಲೆಬ್ರೇಟೆಡ್ ಆಗಿದ್ರು ಮಾತ್ರ ಅಲ್ಲ, ಜನ ಅದನ್ನ ಜಾಸ್ತಿ ಜಾಸ್ತಿ ಪುಸ್ತಕಗಳನ್ನು ಕೊಂಡು ಓದ್ತಾ ಇದ್ದಿದ್ದು ಪತ್ತೇದಾರಿ ಕಾದಂಬರಿಗಳನ್ನ.
ಹೌದು,
ಒಂದು ಸಮೃದ್ಧವಾದ ಕಾಲ ಆಗಿತ್ತು. ಬಟ್ ಕ್ರಮೇಣ ಅಂದರೆ ಟೂ ತೌಸಂಡು ಆಚೆ ಈಚೆ ಸ್ವಲ್ಪ ಈ ಪತ್ತೇದಾರಿ ಕಾದಂಬರಿಗಳು ಬಂದರೂ ಯಾರ ಗಮನಕ್ಕೂ ಬರದೆ, ಅಂದರೆ ಸೋ ಕಾಲ್ಡ್ ಸಾಹಿತ್ಯ ಲೋಕದ ಗಮನಕ್ಕೆ ಬರದೆ ಮರೆ ಆಗ್ತಾ ಇತ್ತು.
ಮರೆಯಾಗಿದೆ. ಹೌದು,
ಬಟ್ ಈಗ ಮತ್ತೆ ಈ ಜಾನ್ ನನಗೊಂದು ಖುಷಿ ಆಗಿದ್ದು ಏನಂತ ಹೇಳಿದ್ರೆ, ಒಬ್ಬ ಏರೋನಾಟಿಕಲ್ ಇಂಜಿನಿಯರು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ, ಕ್ರಿಯೇಟಿವ್ ಮೈಂಡ್ ಇರುವಂಥ ಮತ್ತು ಒಂದು ಮನಸ್ಸು ಪತ್ತೇದಾರಿ ಕಾದಂಬರಿಗಳನ್ನ ಬರೆಯೋಕೆ ಹೊರಟಿರೋದು ನಂಗೆ ತುಂಬ ಖುಷಿಯಾಗಿರುವಂಥದ್ದು.
thank you.